ಹ
ಯಾರ ನನ್ಗೆ ಚದ್ರಿ ಉತ್ತವನ್ನಾಗಲ್ಲ, ಬರೀ ಸಾಲಿ ಅಮ್ಮ ಅಂತಾರ.
ಸಾಲಿ ಅಮ್ಮ ಅಂತಾರ. ಚೌದ್ರಿ ಚೌದ್ರಿ ಹುಚ್ಚಮ್ಮ ಅನ್ನಲ್ಲ, ಆ ಸಾಲಿ ಅಮ್ಮ ಅಂದ್ಬಿಡ್ತಾರ.
ಹಾಂ, ಚೌದ್ರಿ ಅನ್ನಕ ಇಲ್ಲ ಅಡ್ಡ ಹೆಸರು. ಹ್ಞೂ, ಬರೇ ಸಾಲಿ ಅಮ್ಮ ಅಂತಾರ. ಹ್ಞೂ
ಸಾಲಿ ಅಮ್ಮ ಅಂದ್ರ ಚೌದ್ರಿ ಅಮ್ಮ.
ಮತ್ತೆ ಹ್ಞೂ, ಅವ್ರ ಸಾಲಿ ಮಕ್ಕಳು, ನೀನು ಮಗನ.
ಹ ನಾನು ಮಗನ.
ಹಾಂ, ಯಪ್ಪ ಬೇಡ.
ದೊಡ್ಡ ದೊಡ್ಡ ಮಾತವ ಇದ ಅಲ್ಲ.
ಹಾಂ,
ನೀನ್ ನಿನ್ ಮನಸ್ಸು, ನಿಂದ ಈ ಭಾವನೆ ಇದೆ ನೋಡು, ಅದು ನಮ್ಗ್ ಬಹಳ ಖುಷಿ ಅನ್ಸುತ್ತ. ಬದುಕಂದ್ರೆ ಏನು?
ಈಗ ಇಂಥ ಬದುಕ ದುಡಿಯೋದು, ಉಣ್ಣೋದು, ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಮತ್ತೆ ಮತ್ತೆ ಯಾವ ಬದುಕೈತ್ರಿ? ದುಡ್ದು ಉಣ್ಣದಂತ ಬದುಕು ಯಾವ್ದು ಇಲ್ಲಲ್ಲ, ಹೌದಿಲ್ಲ? ಮಾಡೋದೈತೆ, ಉಣ್ಣೋದೈತೆ, ಬುದ್ಧಿ ಕಟ್ಕೊಂಡು ಹೋಗೋದು, ದುಡಿಯೋದೈತೆ.
ಹ್ಮ್ ನೋಡಿ.
ಹ್ಞೂ, ದುಡಿದ್ರೆ ಜೀವನ, ದುಡಿಲಿಕ್ಕ ಜೀವನ ಇಲ್ಲ.
ಹ್ಮ್ ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್
ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ Koppal ತಾಲೂಕಿನ ಕುಣಿಕೇರಿ ಗ್ರಾಮದಲ್ಲಿದ್ದೇನೆ. ನೀವು ಈ ಅಜ್ಜಿಯನ್ನ ವೀಕ್ಷಣೆ ಮಾಡಿರ್ತೀರಿ. ನಾನು ಇವತ್ತಿನ ದಿವಸ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥ ಅಜ್ಜಿಯನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ಕಾಲೊಳಗ ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ನೋಟ್ ಬಿದ್ರೆ ಇದು ನಂದು ಅಂತಂದು ಎತ್ಕೊಂಡು ಹೋಗುವಂತ ಜನ ಇದ್ದಾರೆ. ಅಂಥದ್ರೊಳಗ ತನ್ನ ಆಸ್ತಿಯನ್ನೇ ಈ ಊರಿಗಂತ ಹೇಳಿ ಆ ಭೂದಾನವನ್ನ ಮಾಡಿ ತನ್ನ ಆಸ್ತಿಯನ್ನೇ ಮಾರಿ ಊರಿಗೆ ಒಂದು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ಅಜ್ಜಿಯನ್ನ ಮಾತಾಡ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ಆ ಅಜ್ಜಿಯನ್ನು ಮಾತಾಡಿಸಿ ಇನ್ನು ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅಜ್ಜಿ ನಮಸ್ಕಾರ, ಆರಾಮದೇವ?
ನಮಸ್ಕಾರ. ಹ್ಞೂ, ಆರಾಮದೀನಿ ನೋಡಿ.
ಹಾ ಹಾ ಏನಮ್ಮ ನಿನ್ ಬಗ್ಗೆ ಕೇಳ್ಕೊಂಡೆ, ನೋಡಿದೆ, ಎಲ್ಲ ಮಾಧ್ಯಮಗಳಲ್ಲೆಲ್ಲ ನೋಡಿದೆ, ಪತ್ರಿಕೆ ಒಳಗ್ ಬಂತು, ಗವಿಸಿದ್ದಪ್ಪ ಅಜ್ಜರ್ ನಿನ್ನ ಹೊಗಳಿದ್ರು.
ಹ್ಞೂ
ಆ ಏನು ಕುಣಿಕೇರಿ ಗ್ರಾಮದೊಳಗ ನೀನು ಆ ಶಾಲೆಗಂತ ಹೇಳಿ ನಿನ್ನ ಬದುಕಿಗಂತ ಇರುವಂತ ಆಸ್ತಿನ ಆ ಊರಿಗೆ ದಾನ ಮಾಡಿ ಆ ಊರಿನ ಮಕ್ಳು ಕಲೀಲಿ ಅಂತ ಹೇಳಿ ನೀನು ಕೊಟ್ಟಿ ಅಂತ ಇದನ್ನ ತಿಳ್ಕೊಳ್ಳೋಣಂತ ಬಂದ್ಯವ.
ಹ್ಞೂ, ಹೌದ್ರಿ. ಬೇಷ್ ಆತ್ ಬಿಡ್ರಿ, ಬಂದದ್ದು ಚಲೋ ಆತು,
ಹಾ ಹಾ ನಿನ್ ಪರಿಚಯ ಮಾಡಿಕೊಡೇವ ನಮ್ಗ.
ಬೇಷ್ ಆತು. ಹಾಂ, ಮಾಡ್ಕೊಳ್ರಿ, ಯಾರು ಬೇಡ ಅಂತ.
ನಿಮ್ ಪರಿಚಯ ಮಾಡಿಕೊಡ್ರಿ, ಏನಂತಾರ ನಿಮ್ಗೆ ಊರಾಗ?
ನಮ್ಗೆ ಅಡ್ಡ ಹೆಸರು ಇವ್ರು ಅಂತಾರ್ರಿ.
ಹೆಸರು ಏನ? ಹೆಸರು ಹೇಳು.
ನನ್ನ ಹೆಸರು ಉತ್ತಮ್ಮ, ಹುಚ್ಚಮ್ಮ ಬಸಪ್ಪ ಚೌದ್ರಿ.
ಹಾ, ಬಸಪ್ಪ ಚೌದ್ರಿ, ಸಾಕಿನ ಕುಣಿಕೇರಿ ಗ್ರಾಮ.
ಚೌದ್ರಿ, ಕುಣಿಕೇರಿ. ಹ್ಞೂ, ಕುಣಿಕೇರಿ ಗ್ರಾಮ.
ಹಾ, ಏನಮ್ಮ ನಿನ್ನ ಹೆಸರು ಎಲ್ಲಾ ಕಡೆಗೆ ಪ್ರಸಾರ ಆಗ್ಬಿಟ್ಟತೆ.
ಹ್ಞೂ,
ಆ ಹುಚ್ಚಮ್ಮ ಹುಚ್ಚಮ್ಮ ಅಂದ್ರ ಇಡೀ ಊರು ಜ ಊರಲ್ಲ, ತಾಲೂಕಲ್ಲ, ಇಡೀ ನಮ್ಮ ಭಾರತದೊಳಗ ಕರ್ನಾಟಕದೊಳಗನ ಹೆಸರು ಮಾ ವಾಸಿ ಮಾಡಿಬಿಟ್ಟೆವ ನೀನು.
ಆಗಲ್ರಿ ಎಲ್ಲ. ಹಾಂ, ಹೂವು ಕರ್ ಆಗೈತ್ರಿ ಎಲ್ಲ ಅಜ್ಜನ ಆಶೀರ್ವಾದ ರೀ.
ಹ್ಮ್ ಅಜ್ಜನ ಆಶೀರ್ವಾದ.
ಹಾಂ, ಅಜ್ಜನ ಆಶೀರ್ವಾದ, ನಮ್ದೇನಿಲ್ಲ.
ಶಾಲಿಗಂತ ಹೇಳಿ ಜಾಗ ದಾನ ಮಾಡಿ ಅಂತಲ್ಲ, ಭೂದಾನನ ಎಷ್ಟ್ ಮಾಡಿದೇವ?
ಹಾಂ, ಎರಡು ಎಕರೆ ಕೊಟ್ಟಿನಿ ನೋಡ್ರಿ.
ಎರಡು ಎಕರೆ.
ಹ್ಞೂ,
ಮತ್ ನಿನಗ?
ನನಗೇನ ದೇವ್ರು ಹೆಂಗೆ ಮಾಡ್ತಾನೆ ನಂಗೆ. ಶಾಲೆ ಮಕ್ಳು ಅದಾರಲ್ಲ, ಅವ್ರ ಮನ್ಷ್ಯಾಗ ಒಂದು ರೊಟ್ಟಿ ಕೊಟ್ರೆ ತಿಂದು ಬದುಕ್ತೀನಿ, ಹೌದಿಲ್ಲ?
ಹ್ಮ್ ಹಾ ಅವ್ರು ಕೊಡ್ತಾರಂತೀಯ ನೀನ್?
ಏ ಕೊಡ್ತಾರೆ, ಏ ಕೊಡ್ತಾರೆ ಕೊಡ್ತಾರೆ, ನೋಡ್ತಾರೆ ನೋಡ್ತಾರೆ.
ಆ ಮಕ್ಕಳು ನೋಡ್ತಾರಂತೀರ? ನೋಡ್ತಾರ. ಹುಚ್ಚಮ್ಮಮ್ಮ ಜಾಗ ಕೊಟ್ಟತೆ, ಆ ಅಮ್ಮನ್ನ ನಾವು ನೋಡ್ಬೇಕು ಅನ್ನೋ ಅವ್ರಿಗೆ ಮನಸ್ಸು ಬರುತ್ತಂತೀರಿ.
ಹ್ಞೂ ಆಯ್ತು ಆಯ್ತು ರೀ ಆಯ್ತು ರೀ. ಮಕ್ಳಿಗೆ ಮಾತ್ರ ಐತಿ, ಇನ್ನು ಯಾ ದೊಡ್ಡವ್ರಿಗಿಲ್ಲ, ಮಕ್ಳಿಗೆ ಐತೆ, ಮಕ್ಳಿಗೆ ಐತೆ.
ಹಾ ಹ್ಮ್ ಮಕ್ಕಳಿಗೆ ಐತೆ. ನಿನ್ನ ಮಕ್ಕಳಮ್ಮ, ಸ್ವಂತ ಮಕ್ಕಳು?
ಸ್ವಂತ ಮಗ ನನ್ನ ಮಕ್ಕಳಾಗಿಲ್ರಿ, ಮಕ್ಕಳಾಗಿಲ್ರಿ.
ಮಕ್ಕಳಿಲ್ಲ? ಅಯ್ಯೋ ದೇವ್ರಿ.
ನಮ್ಮ ಮನೆಯವ್ರು ತೀರ್ಕೊಂಡು ಐವತ್ತು ವರ್ಷ ಆತು, ಮಕ್ಕಳೆಲ್ಲಿದ್ದ ತರ್ಬೇಕು
ಹ್ಮ್ ಈಗ ಮತ್ ನಿಮ್ಮನ್ನ ಯಾರು ನೋಡ್ಕೊಂಡು ಹೋಗ್ತಾರ?
ಮಕ್ಕಳೆಲ್ಲ. ಆಕೆ ಒಬ್ಬಾಕಿ ಮೊಮ್ಮಗಳ ಜಪಾನ ಮಾಡೇನ್ರಿ, ಆಕೆ ನೋಡ್ಕೊಂಡು ಹೋಗ್ತಾಳ, ಇಲ್ಲೇ ಇರ್ತಾರೆ ನನ್ನ ತಲೆ.
ಹ್ಮ್ ನಿಮ್ಮ ಮೊಮ್ಮಗಳೇ ನೋಡ್ಕೊಂಡು ಹೋಗ್ತಾರ.
ಹ್ಞೂ ನೋಡ್ಕೊಂಡು ಹೋಗ್ತಾಳ. ಹ್ಞೂ
ಹಾ, ಎಷ್ಟು ವಯಸ್ಸಾಗೆ ನಿಮ್ಗ?
ಈಗ ಎಪ್ಪತ್ತೆಂಟು ಅದಾವ ನೋಡ್ರಿ.
ಎಪ್ಪತ್ತೆಂಟು.
ಹ್ಞೂ ಎಪ್ಪತ್ತೆಂಟು.
ಹ್ಮ್ ಇನ್ನೂ ಲವಲವಿಕೆ, ಇನ್ನೂ ಮುಖ ಹಸನ್ಮುಖಿ ಚೈತನ್ಯ, ಇನ್ನೂ ನೀವು ರೊಟ್ಟಿ ಮಾಡ ನೋಡಿದ್ರ ಹ ಇನ್ನು ರೊಟ್ಟಿ ಮಾಡ್ತೀರಿ ನೀವು.
ಏ ಅಪ್ಪ ಏನೈತೆ ಅಯ್ಯ ಮತ್ತೆ ಮಾಡ್ಬೇಕ್ರಿ, ಮಾಡಿದ್ರ ಮನುಷ್ಯ ಅಳವಾರ ಇರ್ತಾನ, ಕುಂತ್ರ ಮತ್ತೆ ಅಡ್ಡಾಡಕ ಬರಾಗಲ್ಲ.
ಹ್ಮ್
ಹ್ಞೂ ಹೊಲಕ್ಕೆ ಹೋಗ್ತೀನಿ, ಸಾಲ್ಯಾಕ ಹೋಗ್ತೀನಿ, ಹೊರ ಮಾಡ್ತೀನಿ, ಬಟ್ಟೆ ಒಗಿತೀನಿ, ಎಲ್ಲ ಮಾಡ್ತೀನಿ.
ಅಲ್ಬೇವ, ನನಗ್ ಬಹಳ ಖುಷಿ ಆಯ್ತು ನೀವು ಈ ಬು- ಈ ಊರಿಗೆ ಒಂದು ಶಾಲೆಗೆ ನಿರ್ಮಾಣ ಆಗ್ಲಿ ಅಂತೇಳಿ ನಿನ್ ನಿನ್ನ ನಿನ್ನ ಆಸ್ತಿನ ಎರಡ್ ಎಕರೆ ಜಮೀನ್ ಕೊಟ್ಬಿಟ್ಟಿ.
ಹ್ಞೂ
ಅದ ನಮ್ಮಂತಾರಾಗಿದ್ರ ಅದ ಭೂಮಿನ ಮಾರ್ಕೊಂಡು ಪ್ಲಾಟ್ ಮಾಡಿ ರೊಕ್ಕ ಮಾಡ್ಕೋಬೇಕು, ಕೋಟಿಗಟ್ಲೆ ರೊಕ್ಕ ಅಂತ ನಾವ್ ಯೋಚನೆ ಮಾಡಿರೋರು. ಅಂತದ್ರೊಳಗೆ ನೀನ್ ಹೆಂಗ ಕೊಟ್ಟಿಲ್ಲವ? ಏನಿದು ಸ- ಮನಸ್ಸು ಹೆಂಗ್ ಬಂತಿದು, ಯಾಕ ಕೊಟ್ಟಿ?
ನಾ ಮಕ್ಳಿಗೆ ಇದ್ದಿಲ್ಲಲ್ರಿ, ಯಾರು ಕೊಡ್ಲಿಲ್ಲ, ಹೋಗ್ಲಿ ಬಿಡು ಮಕ್ಳು ಕಲಿತಾರ ಅಂತ ಕೊಟ್ಬಿಟ್ಟೆ.
ಹ್ಮ್ ಮಕ್ಳು ಕಲಿತಾರಂತ ಕೊಟ್ಬಿಟ್ಟು.
ಹ್ಞೂ ಯಾರು ಕೊಡ್ಲಿಲ್ರಿ. ಅಲ್ಲಿ ಊರಾಗ ಎರಡಿದ್ದು ಅಲ್ಲಿ ಅಲ್ಲೇ ಬಿದ್ದು ಹೋಗ್ಬಿಟ್ಟಿದ್ದು, ಶಾಲೆ ಇದ್ದಿಲ್ಲ.
ಹ್ಮ್ ಹ್ಮ್
ಮತ್ತೆ ಯಾರು ಕೊಡವಡ್ರು ಯಾರೋ ಕೊಡೋಡ್ರವ ಹಿಂಗೈತೆ ಅಂತ ಬಂದ್ರಿ ಅಂದ್ರೊಳಗಿದ್ ನಾನು.
ನಾನ್ ಕೊಡ್ಬೇಕು ಆಸೆ ಬಂತು. ಹ್ಮ್ ಹ್ಮ್
ನಮ್ಮ ಅಪ್ಪರು ಇದ್ರು, ಯಾಕಾಗಲ್ದಾಗ ಕೊಟ್ಬಿಡೋಗ ಮಕ್ಳು ಕಲಿತಾರ ಅಂತಂದು ಆತನು ಕೊಟ್ಟಾನ ಅಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಯಾಕಲ್ಕಂತ ಒಂದು ಎಕರೆ ಕೊಟ್ಬಿಟ್ಟೆ.
ಆ, ಮತ್ತೆ ಏನಂತಾರೆ ಈ ಊರಾಗ ನಿಮ್ಮನ್ನ ಹೆಂಗ ನೋಡ್ತಾರ ಜನ? ಭೂದಾನ ಮಾಡಿ ಎಲ್ಲ ಪತ್ರಿಕೆ ಪೇಪರ್ ಟಿವಿ ಒಳಗೆಲ್ಲ ಬಂದ ಮೇಲೆ ಈ ರೀ ನಿಮ್ಮನ್ನ ಯಾವ ರೀತಿ ನೋಡ್ತಾರ ಜನ?
ಹ್ಞೂ ಎಲ್ಲ ಒಳ್ಳೇದ ನೋಡ್ತಾರೆ, ಚಲೋ ಅದಾರ, ಎಲ್ಲರೂ ಬೇಸಿ ಅದಾರ.
ಹ್ಮ್ ಎಲ್ಲರೂ ಊರಾಗ ನಿಮ್ಮನ್ನ ಹುಚ್ಚಮ್ಮಮ್ಮ ಅಂದ್ರ ಆ, ಸಾಲಿ ಕೊಟ್ಟ ಅಮ್ಮ ಅಂತಾರ.
ಹಾಂ ಹಾಂ ಅಮ್ಮ ಅಂತಾರ.
ಹ
ಯಾರ ನನ್ಗೆ ಚದ್ರಿ ಉತ್ತವನಾಗಲ್ಲ, ಬರೀ ಸಾಲಿ ಅಮ್ಮ ಅಂತಾರ.
ಸಾಲಿ ಅಮ್ಮ ಅಂತಾರ. ಚೌದ್ರಿ ಚ- ಚೌದ್ರಿ ಹುಚ್ಚಮ್ಮ ಅನ್ನಲ್ಲ, ಆ ಸಾಲಿ ಅಮ್ಮ ಅಂದ್ಬಿಡ್ತಾರ.
ಹಾಂ ಚೌದ್ರಿ ಅನ್ನಾಗ ಇಲ್ಲ ಅಡ್ಡ ಹೆಸರು. ಹ್ಞೂ ಬರೇ ಸಾಲಿ ಅಮ್ಮ ಅಂತಾರ. ಹ್ಞೂ
ಸಾಲಿ ಅಮ್ಮ ಅಂದ್ರ ಚೌದ್ರಿ ಅಮ್ಮ.
ಹಾಂ
ಆ ಬಸಪ್ಪ ನಮ್ಮ ಹೆಣ್ಮಕ್ಳು.
ಹಾಂ
ಓಕೆ ಅಮ್ಮ, ಓಕೆ. ಮತ್ತೆ ಏನಮ್ಮ, ಏನೇನ್ ಮಾಡ್ತೀರಿ ಕೆಲ್ಸಕ್ಕೆ? ಮತ್ತೆ ನಿಮ್ಮ ಉಪಜೀವನಕ್ಕೆ ಏನ್ ನೋಡ್ ಮಾಡ್ತೀರಿ, ಹೆಂಗ್ ಮಾಡ್ತೀರಿ?
ಉಪಜೀವನಕ್ರೆ ಮತ್ತೆ ದುಡಿಯಕ್ಕೆ ಹೋಗ್ತೀನಲ್ಲ ದಿನ ನಾ. ಈಗ ದುಬ್ರಾಗೆ ಕೂಲಿ ಅವು ನೂರು ರೂಪಾಯಿ ಕೂಲಿ, ನೂರು ರೂಪಾಯಿ ಕೂಲಿ ಅಮ್ಮ ಮೊಮ್ಮಗಳು ದುಡ್ದ ಉಂಡಿವಿ, ಆಕಿ ದುಡ್ದಾಳ ಸಾಲಿಲ್ದಾಗ.
ಹ್ಮ್ ಈಗ ಕೂಲಿ ಹೋಗ್ತೀರಿ ಈಗ?
ಈಗ ಹೋಗಾಗಲ್ರಿ, ಏ ಹೋಗಾಗಲ್ಲ, ಆಗಾಗಲ್ಲ.
ಈಗ ಹೋಗಲ್ಲ. ಈಗ ಇವರು ನಿಮ್ಮ ಮೊಮ್ಮಗಳ ಹೋಗಿಲ್ಲ,
ಇವ್ರ ಮದ್ವೆ ಮಾಡ್ದಲ್ಲಿದ್ದ ಹೋಗಿಲ್ಲ. ಹ್ಞೂ ಹೋದ್ರಮ್ಮ ಇಲ್ಲೇ ಹೊಲ್ಕ್ ಹೋಗ್ಯ ನಮ್ಮಲ್ಕ.
ಅವ್ರ ನಿಮ್ಮನ್ನ ಸಾಕೋದೀಗ.
ಹ್ಞೂ ಹ್ಞೂ ಹೋದ್ರ ಅವ್ರ ಹೊಲ್ಕ ಹೋಗ್ಕನ ಇಟ್ಟ ಇದ್ರ ಇಲ್ಲಕ್ರ ಇಲ್ಲ, ಹೊಲ್ಕ ಮಂದಿ ಹೊಲ್ಕ ಹೋಗಿಲ್ಲ ಹೋಗಿಲ್ಲ.
ಹಾ ಮಂದಿ ಹೊಲಕ್ಕೆ ಹೋಗಿಲ್ಲ.
ಇವ್ರ ಲಗ್ನದಲ್ಲಿದ್ದ ಹೊಟ್ಟೆ ಕಳಿಸಿಲ್ಲ ಇತ್ತ.
ಈಗ ನಿಮ್ಮ ಮೊಮ್ಮಗಳು ನಿಮ್ಮ ಮೊಮ್ಮಗನೇ ನಿಮ್ಮನ್ನ ಸಾಕೋದೀಗ.
ಹ್ಞೂ ಹ್ಞೂ
ಹಾ, ಶಾಲೆಗೆ ಹೋಗಿರ್ತೀರನ್ನ ಯಾವಾಗ್ರ?
ಅಯ್ಯೋ ದಿನ ಹೋಗ್ತೀನಿ ರೀ, ದಿನ ಹೋಗ್ತೀನಿ.
ದಿನ ಹೋಕ್ಕಿರಿ? ಹ್ಮ್.
ಆ ಸಾಲಿ ಹುಡ್ರ್ ಬಿಟ್ರೆ ಇರಂಗಿಲ್ಲ ನಾನು.
ಅಯ್ಯೋ
ಹ್ಞೂ ಅವ್ರಿಗೆ ಸಾರು ಹಾಕಿ ಬಂದ್ರೆ ನನ್ಗೆ ಸಮಾಧಾನ.
ಓ, ಮಧ್ಯಾಹ್ನ ಬಿಸಿ ಊಟ ಟೈಮಿಗೆ ಹೋಗಿ ಮಕ್ಕಳಿಗೆ ಊಟ ನೀಡಿ ಬರ್ತೀರಿ?
ಹಾಂ ಹಾಂ ಅಲ್ಲ ಅಡುಗೆ ಮಾಡಿ ನೀಡೇ ಬರ್ತೀನಿ, ನೀಡೇ ಬರ್ತೀನಿ ಅವ್ರಿಗೆ ಊಟ.
ಅಡಿಗೆ ಮಾಡಿ ನೀಡೇ ಬರ್ತೀರಿ.
ಮೂವರು ಇದೀವ, ಅವ್ರಿಗೆ ಊಟ ಅಡುಗೆ ಮಾಡಿ ನೀಡೇ ಬರ್ತೀನಿ ಮನೆಗೆ.
ಹ್ಮ್ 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 ಖುಷಿ
ಖುಷಿ ಅನ್ನಿಸ್ತೈತ್ರಿ.
ಆ ಮಕ್ಕಳು. ನೀವು ಹೋದ ತಕ್ಷಣ ನಿಮಗ ಆ ಮಕ್ಕಳು ಓಡೇ ಬರ್ತಾವ, ಅಮ್ಮ ಬಂದ್ಲು ಅಂತೇಳಿ.
ಹ್ಞೂ ಹಾಂ ಹಾಂ ಎಲ್ಲರೂ ಜೀವ ಅದಾರೆ, ಎಲ್ಲರೂ ಮಕ್ಕಳಲ್ರಿ ಅವರು, ನಮಗೂ ಮಕ್ಕಳು ಅವ್ರಿಗೆ ಮಕ್ಕಳು, ಮಕ್ಕಳು ದೇವ್ರು ಇದ್ದಾಗ ರೀ.
ಹ್ಮ್ ಹ್ಮ್ ಎಲ್ಲರೂ ಜೀವ ಅದಾರ. ಓಕೆ ಅಮ್ಮ. ಹ್ಮ್ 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 ಮಕ್ಕಳು ದೇವ್ರಿದ್ದಂಗ.
ಹ್ಞೂ
ಹ್ಮ್ ಮಕ್ಕಳನ್ನ ಬದುಕ್ಸ್ಬೇಕು, ಮಕ್ಕಳನ್ನ ಓದಿಸ್ಬೇಕು ಅನ್ನೋದು ಆಸೆ ನಿಮ್ದು.
ಹಾಂ ಓದಿಸ್ಬೇಕ್ರಿ. ಹೌದ್ರಿ. ಇಷ್ಟು ದಿನ ಇದ್ರೆ ಈಗ ಎಂಟು ಒಂಬತ್ತು ಹತ್ತು ಒಂಬತ್ತು ಆಗೈತೆ ರೀ.
ಹಾ ಹ್ಮ್
ಈಗ ಒಂದು ವರ್ಷ ಆತು ಆಗಿ.
ಹ್ಮ್ ನಿನಗಂತರೂ ಮಕ್ಕಳಿಲ್ಲ, ಆದ್ರ ಸಾಲಿ ಊರನ ಮಕ್ಕಳ ನನ್ನ ಮಕ್ಕಳು ಅಂತ ತಿಳ್ಕೊಂಡಿರ ನೀವು?
ಇಷ್ಟು ದಿನ ಇದ್ದಿಲ್ಲ, ಅದು ಒಂದು ಆಸೆ ಇತ್ತು. ಹಾಂ ಮಕ್ಕಳು ಮತ್ತೆ ಹಾಂ ಅವರ ಸಾಲಿ ಮಕ್ಕಳು, ನೀನು ಮಗನ.
ಹಾ, ನಾನು ಮಗನ.
ಹಾಂ ಯಪ್ಪ ಬೇಡ.
ದೊಡ್ಡ ದೊಡ್ಡ ಮಾತವ ಇದ. ಅಲ್ಲ, ನೀನ್ ನಿನ್ ಮನಸ್ಸು ನಿಂದ ಈ ಭಾವನೆ ಇದೆ ನೋಡು, ಅದು ನಮ್ಗೆ ಬಹಳ ಖುಷಿ ಅನ್ಸುತ್ತ.
ಹಾಂ ಹ್ಞೂ
ನೀವು ನಾನ್ ನೋಡುವಂತ ಈ ಸ- ನಮ್ಮನ್ನ ಮಕ್ಕಳು ಅಂತ ತಿಳ್ಕೊಂಡು ಸ್ವೀಕಾರ ಮಾಡ್ತೀರಲ್ಲ, ಇವ ನನ್ನ ಮಕ್ಕಳು, ಮತ್ತೆ ಯಾಕೆ ನನಗ್ ಮಕ್ಕಳು ಬೇಕು?
ಹಾಂ ಅಲ್ರಿ, ನಾರು ಇದು ಮಾಡ್ತಾರ ಅವ್ರ ಮಕ್ಕಳು ಮೊಮ್ಮಕ್ಕಳು, ಹೌದಿಲ್ಲ?
ಹ ಹ್ಮ್ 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 ಜಗತ್ತಿನಲ್ಲಿರೋ ಮಕ್ಕಳೇ ನನ್ನ ಮಕ್ಕಳು ಅನ್ನೋರು ನೀವು.
ಜಗತ್ತೆಲ್ಲ ಏ ನನಗಿಲ್ಲ ಅಂತೇಳಿ ಎಲ್ಲ ಅನ್ನಕ್ ಬರ್ತೈತೆ, ಅನ್ನಕ್ ಬರಾಗಲ್ಲ.
ಬಾರಿ. ಹ್ಮ್ ನಾನು ನಿನ್ನ ಮಗ.
ಎಲ್ಲರೂ ಮಕ್ಕಳು ಮೊಮ್ಮಕ್ಕಳು. ಹ್ಞೂ ಜೀವನ ಇರೋ ಮಟ್ಟ, ಹೌದಿಲ್ಲ?
ಹ್ಮ್ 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 ಹ್ಮ್
ಹೋಗಿದ್ದೆ ನೆನಸಿಲ್ಲ, ಸತ್ತಿದ್ದೆ.
ನಿಜ. ಅಮ್ಮ ಶಾಲೆ ಕೊಟ್ಟಿತ್ತು, ಆ ಶಾಲೆಗೆ ನಾವು ಕಲ್ತೀವಿ, ನಮ್ಮಮ್ಮ ಆಕಿ ಅನ್ನೋದು ಅವ್ರಿಗೆ ಇರುತ್ತ.
ಹ್ಞೂ ಅವ್ರು ತಿಳ್ಕೊಬೇಕು, ಹೌದಿಲ್ಲ?
ನಿಜಮ್ಮ, ನಿಜ.
ತಿಳ್ಕೊಂಡ್ರ ತಿಳ್ಕೊಳ್ಳಿ, ತಿಳ್ಕೊಲಕ್ರ ಬಿಡಲಿ.
ಹ್ಮ್
ನಾನು ಧರ್ಮ ಏನೈತಿ ಮಾಡೋದ ಮಾಡಿಬಿಟ್ಟೇನಿ.
ಮಾಡಿರಿ. ಮುಂದ ಮತ್ತೆ ನಿನ್ನ ಬದುಕಿಗೆ ಬೇ ಏನು ಯಾರು ಆಸರೆ?
ಮತ್ತೆ ದಿನ ಅಲ್ಲಿ ಅವ್ರಿಗೆ ಕೊಟ್ಟಿನಿ, ಅವ್ರ ನೋಡೋದು ಮ ಅವ್ರಿಗೆ ಬಿಟ್ಟದ್ದು, ಹೌದಿಲ್ಲ?
ಹ್ಮ್ ಅವ್ರಿಗೆ ಬಿಟ್ಟಿದ್ದು. ಈ ದಿನ ಕೈ ಕಾಲಾಗ.
ದೇವ್ರ ಹ್ಞೂ ಹೆಂಗೆ ಮಾಡ್ತಾನ ಹಂಗೆ ಗಡನ ಕರ್ಕೊಂಬಿಡಪ್ಪ ಅಂತ ಬೇಡಿಕೆ ಅಂತ, ಹೌದಿಲ್ಲ?
ಹ್ಮ್ ಹ್ಮ್ ಹ್ಮ್
ಕೈ ಕಾಲು ಗಟ್ಟಿರೋ ತಡದ್ ಬಿಟ್ರ
ನಿಮ್ಮಂತವ್ರು ಇರ್ಬೇಕು ಇನ್ನು.
ಅಯ್ಯೋ ಯಪ್ಪ ಬೇಡಪ್ಪ ಯಪ್ಪ.
ನೀವ್ ಅಂತೀರಿ, ನಾವು ನಿಮ್ಮಂತವ್ರನ್ನ ನೋಡ್ಬೇಕು ಇನ್ನು, ಈ ಜಗತ್ತಿಗೆ ನಿಮ್ಮಂತವ್ರು ಬೇಕು ನಮಗ.
ಹ್ಞೂ ಬೇಡ, ದೇವರು ಕೈ ಕಾಲು ಗಟ್ಟಿರಾಗ ತಡಾಯ್ಬೇಕು.
ಹ್ಮ್ ಅದ ಆನಂದ ಅಂತೀರಿ.
ಹ್ಞೂ ಹೌದು, ಈಗ ಅದೊಂದ ಬಗ್ಸದ್ ಮತ್ತೇನಿಲ್ಲ ನನಗೆ.
ಹ್ಮ್ ಏನವ ನಿಮ್ ಪ್ರಕಾರ ಜೀವನ ಅಂದ್ರೆ ಏನು, ಬದುಕಂದ್ರೆ ಏನು?
ಹ್ಞೂ ಈಗ ಇಂಥ ಬದುಕ ದುಡಿಯೋದು ಉಣ್ಣೋದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಮತ್ತೆ ಮತ್ತೆ ಯಾವ ಬದುಕೈತ್ರಿ? ದುಡ್ದು ಉಣ್ಣದಂತ ಬದುಕು ಯಾವ್ದು ಇಲ್ಲಲ್ಲ, ಹೌದಿಲ್ಲ? ಮಾಡೋದೈತೆ, ಉಣ್ಣೋದೈತೆ, ಬುದ್ಧಿ ಕಟ್ಕೊಂಡು ಹೋಗೋದು, ದುಡಿಯೋದೈತೆ.
ಹ್ಮ್ ನೋಡಿ,
ಹ್ಞೂ ದುಡಿದ್ರೆ ಜೀವನ, ದುಡಿಲಿಕ್ಕ ಜೀವನ ಇಲ್ಲ, ಹೌದಿಲ್ಲ?
ಹ್ಮ್ ಇದ್ದೆರಡು ಎಕರೆ ಆಸ್ತಿ ಬೆ- ಸಾಲಿಗೆ ದಾನ ಮಾಡಿ ನೀನು ಕುರ್ಚಿ ಹಿಡ್ಕೊಂಡು ಇನ್ನೊಬ್ಬರ ಹೊಲಕ್ಕೆ ಕೂಲಿಗೆ ಹೋದೆಲ್ಲವ, ಹೆಂಗಿದೆ ಅಂತ.
ಹಾಂ ಹಂಗ ದೇವ್ರು ಹೆಂಗೆ ಮಾಡ್ತಾನ, ಕುಂತ ಉಣ್ಬಾರ್ದ್ರಿ, ದುಡ್ದು ಉಣ್ಬೇಕು, ದುಡ್ದು ಉಣ್ಬೇಕು.
ಹ್ಮ್
ದುಡಿದ್ರ ಕೈ ಕಾಲ ಶಕ್ತಿ ಬರ್ತೈತೆ, ಅಡ್ಡಾಡಕ್ಕೆ ಸತು ಬರ್ತೈತೆ.
ಹ್ಮ್ ಹ್ಮ್
ಕುಂತಲ್ಲೇ ಕುಂತ್ರ ಮುಂದಕ್ಕೆ ಹೋಗಕ್ ಬರಾಗಲ್ಲ.
ಹ್ಮ್
ಹ್ಮ್
ನೀವು ಒಬ್ರು ಗುರುಗಳು ಇದ್ದಂಗ ಈಗ ಶಾಲಿ ಮಕ್ಕಳು ಅವರು ಮೇಷ್ಟ್ರು, ನೀನು ಟೀಚರ್ ಇದ್ದಂಗನ ಈಗ ನಮ್ಗ. ಈಗ
ಯಾರು ಬಂದ್ರನು ಅಡ್ಡ ಬುರ್ಸಿ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಶಾಲ್ಯಾಗ ಬರ್ತಾರಲ್ಲ, ನಾನು ಬಂದು ಭೇಟಿಯಾಗೇ ಹೋಗ್ತಾರ.
ಹ್ಮ್ ಹ್ಮ್
ಯಾರಾರ ಬರ್ಲಿ. ಬಸವಪ್ಪ ಅಜ್ಜನ್ಲಿದ್ದಾನ ಇದನ್ನೆಲ್ಲ ಕಂಡೀನಿ.
ಹ್ಮ್ ಹ್ಮ್
ಆತ ಇಲ್ಲಿ ಬಂದಿದ್ರ, ಅಲ್ಲೊಂದು ಇದನ್ ಮಾಡಿದ್ರ ಅದನ್ನ ರೇ ಕಟ್ ಮಾಡಕ ನಿಂತಿದ್ವಿ.
ಹ್ಮ್
ಬೇಡ ಅಮ್ಮನ ಗುಟನ ಕಟ್ ಮಾಡ್ಸೋಣ ಅಂತೇಳಿ ನನ್ನ ಗುಟ ನನ್ನ ರಿಬ್ಬನ್ನ ಕಟ್ ಮಾಡಿಸ್ದೆ.
ಹ್ಮ್ ಉದ್ಘಾಟನೆ ನಿಮ್ ಕಡೆಯಿಂದನ ಮಾಡಿಸಿದ್ರು ಆ ಶಾಲೆನ.
ಹ್ಮ್ ನನ್ನ ಗುಟ ಮಾಡಿಸ್ದೆ. ಹ್ಮ್ ಹ್ಮ್ ಶಾಲೆ ಅಲ್ಲ ಇದು, ಗೌಸಿದ್ದ ನಗರ ಅಂತೇಳಿ ಅಲ್ಲಿ ಬೋರ್ಡ್ ಹಾಕ್ಯಾರ.
ಅವಾಗ ಗವಿಸಿದ್ಧ ನಗರ ಉದ್ಘಾಟನೆ ಮಾಡಾಕ ನಿಮ್ ಕೈಯಿಂದ ಮಾಡಿಸಿದ್ರು ಅಜ್ಜಾರು.
ಹ್ಮ್ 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 ಮಾಡಿಸಿದ್ರು. ಹ್ಮ್ ಮತ್ತೆ ಅಲ್ಲಿ ಹಾಸ್ಟ್ಲಿ ಮಾಡ್ಯಾರಲ್ಲ ಹಿಂಗ್ ಮ್ಯಾಕ, ಅದು ಒಪ್ಲಿಂಗಿತ್ತ.
ಹ್ಮ್ ಅವಾಗಿಂದ ಹ್ಮ್ ಹ್ಮ್
ಮತ್ ನನ್ನ ಕಾರ್ಯ ಕಳಿಸಿ ಜಗ್ ಮಂದಿ ಸ್ವಾಮಿಗಳು ಮಂದಿ ಎಲ್ಲರೂ ಅದಾರ, ಎಲ್ಲರೂ ಬಿಡಿಸಿ ನನ್ನ ಗುಟ್ಟು ಕಟ್ ಮಾಡಿಸಿದ್ರು. ಒಲ್ಲೆಯಪ್ಪ ನಾನು ಒಲ್ಲೆ ಅಂದೆ, ಇಲ್ಲ ನೀನ ಮಾಡಂತಂದ.
ಹ್ಮ್
ಹ್ಮ್
ಖುಷಿ ಆಗ್ಬಿಡ್ತಾನ.
ಖುಷಿ ಅಂತ ಕೇಳ್ತಾರಲ್ರಿ ಅಜ್ಜವ್ರು ಹೇಳ್ಯಾರ ಅಂದ್ರ ಖುಷಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಬಗ್ಗೆ ಅಂದ್ರೆ ಅಷ್ಟು ಹೇಳ್ತಾರ ಅವ್ರು.
ಹ್ಮ್
ಈಗ ಫೋನಾಗ ಇಟ್ಟು ಹೊಡೆದು ನೋಡ್ರಿ ಎಲ್ಲರೂ ತೋರಿಸ್ತಾರೆ. ನನ್ನ ತಲೆ ಫೋನೆಲ್ಲ ನಾನು ನೋಡಾಗಲ್ಲ, ಬರೀ ಯಾರ್ದಾರ ನೋಡ್ಬಿಡ್ತೀನಿ.
ಹ್ಮ್ ಹ್ಮ್ ಓಕೆ ಅಮ್ಮ, ಓಕೆ, thank you ಅಮ್ಮ.
ಹಾಂ
ನಮ್ಮ ಚಾನಲ್ ಒಂದಿಗೆ ಮಾತಾಡಿ ನಮ್ಮನ್ನು ಆಶೀರ್ವಾದ ಮಾಡಿದಕ್ಕೆ ಬಹಳ ಖುಷಿ ಆಯ್ತು. ನಿಮ್ ಜೊತೆ ಮಾತಾಡೋಣ ಅಂತ ನಾ ಬಂದೆ.
ಸಾಕಪ್ಪ.
ನಾನು ಇವ ಒಂದ್ ದಿವ್ಸ ಈ ಹಾದಿ ಒಳಗ ಹೋಗ್ತಿರ್ತೀನಿ, ಯಾವತ್ತಾರ ಒಂದ್ ದಿವ್ಸ ಹೋದಾಗ ಆ ಅಜ್ಜಿನ ಮಾತಾಡ್ಸ್ಕೊಂಡ್ ಬರೋಣ ಅಂತ ಮನಸ್ಸು ಆ ಕುತೂಹಲದಿಂದ ಕಾಯ್ತಿತ್ತು.
ಹಾಂ
ಇವತ್ತು ಆಸೆ ಈಡೇರುತ್ತೆ, ನೀನ್ ಮಾತಾಡಿಸಿ ಹೋಗೋಣ ಅನ್ನೋದ ಒಂದು ಭಾಗ್ಯ ನನಗೆ. ಏನಮ್ಮ, ಹಂಗ ನಿನ್ ಜೊತೆ ಮಾತಾಡಿಸಿ ಒಂದ್ ಆಶೀರ್ವಾದ ತಗೊಂಡೋಗೋಣ.
ಬೇಷಾತ್ ಬಿಡಿಯಪ್ಪ, ಬದುಕು ಚಲೋ ಆತು.
ಇಂಥ ದಾನಿಗಳು ಯಾವತ್ತು ಈ ದಾರಿ ಒಳಗ್ ನಡ್ಕೋತ ಹೋಗುವಾಗ ನಾವ್ ಒಂದ್ ಹತ್ತು ರೂಪಾಯಿ, ಐದ್ ರೂಪಾಯಿ, ಒಂದ್ ರೂಪಾಯಿ ಬಿದ್ದಿದ್ರು ಕೂಡ ಅದ್ ಪಸಕ್ನ ತಗೊಂಡ್ ಹಿಂಗ್ ಬಕ್ಕಣದ ಹಾಕೊಂಡು, ಏ ನಿಂದ, ಏ ನಂದು ಹೋಗ ಅಂತಂದ್ ಹೇಳೋ ಮಂದಿ ಅದಾರ.
ಅದಾರ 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 ಅಲ್ರಿ, ಇದಕ್ಕೇನೋ ಬಲ ದಾನ ಮಾಡ್ಯಾರ, ಆದ್ರೂ ಇಂಥ ದಾನ ಮಾಡಿಲ್ಲ ಅಂತಾರ.
ಅಂತದ್ರಾಗ ನೀನ್ ಇಡೀ ನಿಮ್ಮ ಹ್ಮ್ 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 ಏ ಇದು ದೊಡ್ಡದೇವ ಇದು.
ನನಗನು ಮುಂದೆ ಮಾಡ್ಯಾರ ದಾನನ, ನಾನೆಲ್ಲ ಏಟ್ ಕೊಟ್ಟೇನು. ಹ್ಮ್ ಹಾಂ
ನೀನೆಲ್ಲ ಇದು ಯಾರು ಏನೋ ಕೊಟ್ಟಾರೋ ಬಿಟ್ಟಾರೋ ಅದು ಅವ್ರ ಸಾಮರ್ಥ್ಯ. ಆದ್ರೆ ನಿನ್ ಬದುಕಿನೊಳಗ ನೀನ್ ಏನನ್ನು ಉಳಿಸ್ಕೊಳ್ಳದೆ ಎಲ್ಲರೂ ಊರಿಗೋಸ್ಕರ ಇರ್ಲಿ, ಊರಿಗೋಸ್ಕರ ಅಂತಂದು ಮಕ್ಕಳು, ಊರಿನ ಮಕ್ಕಳು ಕಲೀಲಿ ಅಂತ ಹೇಳಿ ಕೊಟ್ಟಿಯಲ್ಲ, ಇದು ದೊಡ್ಡ ವಿಷಯವ.
ಹ್ಮ್ ಎಲ್ಲ ಅತ್ತನ ಆಶೀರ್ವಾದ ನೋಡಪ್ಪ ಯಪ್ಪ, ಅಜ್ಜನ ಆಶೀರ್ವಾದ.
ಆ ಬಹಳ ದೊಡ್ಡ ವಿಷಯ ಇದು. ಹ್ಮ್ ನಾ ನಿಮ್ಮ ಆಶೀರ್ವಾದ ನಮಗೂ ಇರ್ಲಿ ಅಮ್ಮ.
ಯಪ್ಪ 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 ಮಾಡ್ಬೇಡ, ಬೇಡ ಯಪ್ಪ.
ಇರ್ಲಿ ಇರ್ಲಿ
ಶಿವ ಶಿವ ಶಿವ.
ಇರ್ಲಿ. ನಮಸ್ಕಾರ. ಮತ್ತೆ ಯಾವಾಗಾರ ಬಂದಾಗ ಭೇಟಿ ಆಗ.
ಹಾಂ ಚಾ ಕುಡಿ, ಊಟ ಮಾಡ
ಇಲ್ಲ ಇಲ್ಲ, ಏನು ಸ್ವೀಕಾರ ಮಾಡಲ್ಲ ನಾನು, ಏನು ಸ್ವೀಕಾರ ಮಾಡಲ್ಲ.
ಅಲ್ಲ.
ಮತ್ತೊಂದ್ ದಿವಸ ಯಾವಾಗಾರ ಬಂದಾಗ ನಾನು ನೀನು ಕೂತು ಆರಾಮಾಗಿ ಊಟ ಮಾಡೋಣ ಅಂತ.
ಹ್ಞೂ ಹ್ಞೂ ಚಾನಾರ ಕುಡಿತೀರಿ?
ಹ್ಮ್ ಏನು ಏನು ತಗೊಳಲ್ಲ ನಾನು, ಇಲ್ಲ ತಗೊಳಲ್ಲ.
ತಗನಾಗಲ್ಲ, ಹಂಗ ಇರ್ಲಪ್ಪ. ನಾನು
ಆಮೇಲೆ ಇನ್ನೊಮ್ಮೆ ಯಾವಾಗಾರ ಬಂದಾಗ ನೀನ್ ಏನು ಒಂದು ತುತ್ತು ಉಣಿಸಿದ್ರು ಉಂಡೋಗ್ತೀನಿ ಆಮ.
ಹ್ಞೂ ಅಲ್ಲ, ನಿಮ್ದು ಹೆಂಗೆ ಇರ್ತೈತೆ ಹಂಗೆ ಮಾಡು, ಅದಕ್ಕೇನಿಲ್ಲ.
ಓಕೆ, ಹಂಗ ಹಾಂ, ಓಕೆ.